ಅಲ್ವಾ? ನೀವು ನೋಡಿದ್ರಾ? ಓಕೆ. ಫಿಲಮ್ಮು ಲವ್ ಸ್ಟೋರಿ film ತುಂಬ ಅಂದರೆ ಈ ಮಂಗ್ಳೂರಿಗೆ ತಕ್ಕನಾಗಿ ಒಂಥರ ಮಂಗ್ಳೂರು ಅಂದರೆ ಕಾಮಿಡಿ ಜಾಸ್ತಿ ನೋಡ್ತಾರೆ. ಹಾಗಾಗಿ ಯಾಕಂದರೆ ನನಗೆ ಗೊತ್ತಾಗಿದೆ ರೂಪೇಶ್ ಶೆಟ್ಟಿಯಿಂದ ಮಂಗ್ಳೂರು ಕಾಮಿಡಿ ಪಿಕ್ಚರ್ನ ಜಾಸ್ತಿ ಇಷ್ಟಪಡ್ತಾರೆ ಅಂತ. ಹಾಗಾಗಿ ಪಿಕ್ಚರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಒಳ್ಳೆ ಲವ್ ಸ್ಟೋರಿ, ಇಡೀ ಕುಟುಂಬ ಸಮೇತ ಬಂದು ನೋಡೋವಂಥ ಸಿನಿಮಾ. ನಂಗೆ ತುಂಬ ಇಷ್ಟ. ನೇತ್ರ ನಂಗೆ ತುಂಬ ನನ್ನ ಹಳೇ ಕಾರ್ಯಕ್ರಮದಲ್ಲೆಲ್ಲ ತುಂಬ ಆ್ಯಂಕರಿಂಗ್ ಆಗಿ ಮಾಡಿಕೊಟ್ಟಿದ್ರು ಎಫ್ ಎಮ್ಮಲ್ಲಿ. ಹಾಗಾಗಿ ಅವ್ರಿಗೂ ಭಾಳ ಆತ್ಮೀಯವಾಗಿ ನಂಗೆ ಪರಿಚಯ. ಹಾಗಾಗಿ ಸಿನಿಮಾ ತುಂಬ ಚೆನ್ನಾಗಿ ಸಕ್ಸಸ್ ಕಾಣಲಿ, ಯಶಸ್ವಿ ಕಾಣಲಿ, ಅತಿ ಹೆಚ್ಚು ಕನ್ನಡ ಮುಖಗಳು ಇನ್ನೂ ಹೆಚ್ಚು ಹೆಚ್ಚು ಬೆಳೀಲಿ. ಸಿನಿಮಾ ನಂಗೆ ತುಂಬ ಇಷ್ಟ ಆಯಿತು, ಭಾಳ ಚೆನ್ನಾಗಿದೆ. ಎಲ್ಲರೂ ಸಿನಿಮಾ ನೋಡಿ. ಡೈರೆಕ್ಟ್ರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅದು ಎಲ್ಲಕ್ಕಿಂತ ಮಿಗಿಲಾಗಿ ನಾನು ಅರುಣ್ ಸಾಗರು ಬಿಗ್ ಬಾಸ್ನಲ್ಲಿದ್ದು ಸೇಮ್ ಅಲ್ಲೇ ಹಿಂಗೇ ಮಾತಾಡೋರು ಅರುಣ್ ಸಾಗರ್, ಒಂಥರ ರಾಶಾಗೆ ಇರೋರು. ಆ ಒಂದು ರೋಲನ್ನು ಇಲ್ಲಿ ನೋಡ್ದಂಗೆ ಆಯ್ತು. ಆ ಒಂದು ಗೆಟಪ್ಪನ್ನು ಬಿಗ್ ಬಾಸ್ನಲ್ಲಿ ಏನು ನೋಡಿದ್ದು ಅದನ್ನು ಇಲ್ಲಿ ನೋಡಿದ್ರೆ ಅರುಣ್ ಸಾಗರ್ ನಾನು ತುಂಬ ಆತ್ಮೀಯ ಫ್ರೆಂಡ್ ಆಗಿರೋದ್ರಿಂದ ತುಂಬ ಚೆನ್ನಾಗಿದೆ. ಒಂದು ಫ್ಯಾಮಿಲಿ ಸಮೇತ ಬಂದು ನೋಡಿ.
ಜಸ್ಟ್ ರಾಮನ ಅವತಾರ ಸಿನಿಮಾ ನೋಡ್ಕೊಂಡು ಬಂದೆ. ಆ ಟೈಟಲಲ್ಲೇ ಇರೋ ಥರ, ಓ ಓ ಸಾರಿ, ಟೈಟಲಲ್ಲೇ ಇರೋ ಥರ ಇದು ಹೊಸ ಆ, ಕಲಿಯುಗದ ರಾಮನ ಅವತಾರ ಅಂತ ಕರಿಬೋದು. ಆ, ನಾವು ಇದುವರೆಗೂ ಚಿಕ್ಕ ವಯಸ್ಸಿಂದ ಕೇಳ್ಕೊಂಬಂದಿರೋ ರಾಮಾಯಣನ ಇವತ್ತಿನ ಮಟ್ಟಕ್ಕೆ ಹೇಗೆ ಬದಲಾಯಿಸ್ಬೋದು, ಎಷ್ಟು ಎಂಟರ್ಟೈನಿಂಗ್ ಆಗಿ ಕತೆ ಹೇಳ್ಬೋದು ಅಂತ ತುಂಬ ಚೆನ್ನಾಗಿ ಸಿನಿಮಾ ಮಾಡಿದ್ದಾರೆ. ಆ್ಯಂಡ್ ರಿಷಿ ಜೊತೆ ನಾನು ಆ, ಮುಂಚೆನೂ ಕೆಲಸ ಮಾಡಿದ್ದೀನಿ. ಅವರು ಎಷ್ಟು ಒಳ್ಳೆ ಆ್ಯಕ್ಟರ್ ಅಂತ ಎಲ್ರಿಗೂ ಗೊತ್ತು. ಮುಂಚಿನ ಸಿನಿಮಾಗಳಲ್ಲೂ ಕೂಡ ಅವರು ಅದನ್ನು ಪ್ರೂವ್ ಮಾಡಿದ್ದಾರೆ. And it continues with Ramana Avatara. ಎಲ್ಲರೂ ಕೂಡ ಆದಷ್ಟು ಬೇಗ ಸಿನಿಮಾಗೆ ಬಂದು, ಥಿಯೇಟರ್ಗೆ ಬಂದು ಸಿನಿಮಾ ನೋಡಿ. ಆ್ಯಂಡ್ ನಾಳೆ ರಿಲೀಸ್ ಆಗ್ತಾ ಇದೆ. I wish the team all the best. ಮತ್ತು ನಮ್ಮ ಸಿನಿಮಾ ಕ್ಯಾಂಗರೂ ಕೂಡ ಥಿಯೇಟ್ರಲ್ಲಿ ಇವಾಗ ಓಡ್ತಾ ಇದೆ. ಒಳ್ಳೆ ರೆಸ್ಪಾನ್ಸ್ ಬರ್ತಾ ಇದೆ ಸಿನಿಮಾಗೂ. ಸೊ ಕನ್ನಡ ಸಿನಿಮಾಗಳು, ಒಳ್ಳೊಳ್ಳೆ ಕನ್ನಡ ಸಿನಿಮಾಗಳನ್ನ ಸಪೋರ್ಟ್ ಮಾಡಿ. Thank you.
ಸ್ವಲ್ಪ ದಿವಸ ಆಗಿತ್ತು. ಸೊ ಇವತ್ತು ವಾಪಸ್ ಒಂದು ಕನ್ನಡ ಸ್ಕ್ರೀನಲ್ಲಿ ಕಾಣಿಸ್ಕೊಳ್ಳೋದಕ್ಕೆ ನಂಗೆ ತುಂಬ ಸಂತೋಷ ಆಗ್ತಾಯಿದೆ. ಆ್ಯಂಡ್ ಇವತ್ತು ಈ ಪ್ರೀಮಿಯರ್ ಶೋನಲ್ಲಿ ಸಿಕ್ಕಿರೋ ರೆಸ್ಪಾನ್ಸ್, ಫುಲ್ ಹೌಸ್ ಆಗಿ ಟಿಕೆಟ್ ಬುಕ್ ಮಾಡಿರೋದೇ ನಂಗೆ ತುಂಬ ಖುಷಿ. ಅದ್ರ ಜೊತೆಗೆ ಇಂಥ ಒಳ್ಳೆ ಕಮೆಂಟ್ಸ್ ಕೇಳಿಸ್ಕೊಳ್ತಾ ಇರೋದು ತುಂಬಾ ಖುಷಿ ಆಗ್ತಾಯಿದೆ. Thank you so much. ಹಾಗೆ ಪ್ಲೀಸ್ ಸ್ಪ್ರೆಡ್ the word. ನಿಮಗೆ ಸಿನಿಮಾ ಇಷ್ಟ ಆಗಿದ್ದರೆ ದಯವಿಟ್ಟು ಸೋಷಿಯಲ್ ಮೀಡಿಯಾನಲ್ಲಾಗಲಿ ಎಲ್ಲಾಗಲಿ ಪ್ಲೀಸ್ ಸ್ಪ್ರೆಡ್ the words. ಜಾಸ್ತಿ ಜನ ನೋಡಿ ನಮಗೆ ಸಪೋರ್ಟ್ ಮಾಡಿ ಮಾಡಿ ಅಂತ ಕೇಳ್ಕೊಳಕ್ಕೆ ಇಷ್ಟಪಡ್ತೀನಿ. ಚಿಕ್ಕ ಚಿಕ್ಕ ಸಿನಿಮಾನ ನೀವು ಸಪೋರ್ಟ್ ಮಾಡಿದಷ್ಟು ಜಾಸ್ತಿ ಜನ ಈ ಥರ ಒಂದು ಸಿನಿಮಾಗಳನ್ನ ಪ್ರೊಡ್ಯೂಸ್ ಮಾಡೋಕ್ಕೆ ಮುಂದೆ ಬರ್ತಾರೆ. So thank you so much.
Avatara ಆ, ಈ ಸಿನಿಮಾ ಬಗ್ಗೆ ಹೇಳಬೇಕು ಅಂತಂದರೆ, ಇತ್ತೀಚೆಗೆ ನಮಗೆಲ್ರಿಗೂ ಈ ಬಿಸಿಲು ನೋಡಿ ನೋಡಿ ಸಾಕಾಗ್ಬಿಟ್ಟಿದೆ. ಮಳೆ ಬಂದರೆ ಎಷ್ಟು ಖುಷಿ ಆಗುತ್ತಲ್ಲ, ಇದು ಸೇಮ್ ಹಾಗೆ ಅನ್ನಿಸ್ತು ನನಗೆ. ಅಂದರೆ ಎವ್ರಿ ವೀಕ್ ನಾವು ನೋಡಿದಾಗ ಸಿನಿಮಾಗಳಿಲ್ಲ, ಒಳ್ಳೆ ಸಿನಿಮಾ ಇಲ್ಲ ಅಂತ ಅನಿಸ್ತಾ ಇತ್ತು. ಸೊ ಆ ಟೈಮಲ್ಲಿ ಇದೊಂದು ಒಳ್ಳೆ ಮಳೆ ಥರ ಎಲ್ಲರೂ ಖುಷಿ ಕೊಡುವಂಥ ಸಿನಿಮಾ. ಸೊ ಎಲ್ಲರೂ ಬಂದು ನೋಡಿ.
Rama the gentle man election ನಿಂತ್ಕೊಂಡಿದ್ದಾರೆ. ಅವ್ರು ಎಲ್ಲರೂ ಬಂದು, ನೀವೆಲ್ಲ ಬಂದು ಥಿಯೇಟ್ರಲ್ಲಿ ಬಂದು ವೋಟ್ ಹಾಕಿ ಅವ್ನು ಗೆಲ್ಲಿಸಿ. Thank you.
ನಮಸ್ಕಾರ. ಇವಾಗ ತಾನೇ ರಾಮನಾವತಾರ ಸಿನಿಮಾ ನೋಡ್ಕೊಂಡು ಬಂದೆ ಆ್ಯಂಡ್ it's a ಪಕ್ಕಾ ಎಂಟರ್ಟೈನರ್, ಆಯಿತಾ? ತುಂಬ ಅಂದರೆ ಮನೋರಂಜನೆಗಂತೂ ಏನೂ ಕಡಿಮೆ ಇಲ್ಲ. ರಿಷಿ ಆ್ಯಸ್ ಯೂಶ್ವಲ್ ನನ್ನ one of my favouritest actors ಅವನು. ಆ್ಯಂಡ್ ಆ್ಯಸ್ ಯೂಶ್ವಲ್ ತುಂಬ ವರ್ಸಟೈಲಾಗಿ ಆ್ಯಕ್ಟ್ ಮಾಡಿದ್ದಾನೆ. So much fun in the film. Praneetha ಅವರು, she look so cute. I feel ನಿಮ್ಗೆಲ್ಲರಿಗೂ ಒಂದು ಬೋರ್ ಅಂತೂ ಆಗಲ್ಲ and it's a very nicely edited short. ಅಂದರೆ ಎಷ್ಟು ಲೆಂತ್ ಇರಬೇಕು ಅಷ್ಟೇ ಲೆಂತ್ ಇದೆ. I think I like it overall. ತುಂಬ ಚೆನ್ನಾಗಿದೆ.